Audio Jungle. Audio Jungle.
Sullia ವಿಧಾನಸಭಾ ಕ್ಷೇತ್ರ ಇವರಿಗೆ ಗೌರವಾರ್ಪಣೆಯನ್ನು ಮಾಡಿದ್ದಾರೆ. ವ್ಯಕ್ತಿಗಳನ್ನು ಬದುಕಿಸಬಹುದು. ರಕ್ತ ಒಂದು ಸಂಜೀವಿನಿ. ರಕ್ತಕ್ಕೆ ಪರ್ಯಾಯವಾದ ವಸ್ತು ಬೇರೊಂದಿಲ್ಲ. ಕೃತಕವಾಗಿ ಉತ್ಪಾದಿಸಲು ಸಾಧ್ಯವಿಲ್ಲ. ದೇಹದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಶಾಸಕರು ನೆರವೇರಿಸಿದ್ದಾರೆ. ಮೇಡಮ್, ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ರೆಡ್ ಕ್ರಾಸ್ ಸಂಸ್ಥೆಯ ಅಧ್ಯಕ್ಷರೂ ಆಗಿರುವಂತಹ, ತಾಲೂಕಿನ ದಂಡಾಧಿಕಾರಿಗಳು ಆಗಿರುವಂತಹ ಶ್ರೀ ಮಂಜುನಾಥ ಜಿ ಸರ್ ಇವರು ಕ್ಯಾಲೆಂಡರ್ ಉದ್ಘಾಟನೆ ಮಾಡಿಕೊಡಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ. ಹಾಗೂ ಎಲ್ಲ ಅತಿಥಿ ವರಿಯರು ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ.
ಯಾವಾಗಲೂ ಕೆಲಸ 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 ಅಂತ ಬ್ಯುಸಿಯಾಗಿರುವ ನೌಕರರು ಇವತ್ತು ನಾವು ಕೆಲಸ ಮಾಡೋದು ಮಾತ್ರ ಅಲ್ಲ, ಆರೋಗ್ಯದ ಕಡೆ ಕೂಡ ಗಮನ ನಮ್ಮದು ಬೇಕು. ಇನ್ನೊಬ್ಬರ ಆರೋಗ್ಯವನ್ನು ಕೂಡ ಉಳಿಸುವ ನಿಟ್ಟಿನಲ್ಲಿ ಎಲ್ಲ ಸಹಕಾರ ನಾವು ಮಾಡ್ತಿದ್ದೇವೆ. ಇನ್ನು ರೈತರ ಸಮಸ್ಯೆ ಇರ್ಬೋದು, ಕಾರ್ಮಿಕರ ಸಮಸ್ಯೆ ಇರ್ಬೋದು, ಎಲ್ಲ ಸಮಸ್ಯೆಗೆ ಸ್ಪಂದಿಸುವಂಥ ನೌಕರರು ಇವತ್ತು ಆರೋಗ್ಯದಲ್ಲಿ, ಅನಾರೋಗ್ಯದಲ್ಲಿ, ಅವ ಆಕ್ಸಿಡೆಂಟ್ ಆಗಿ ಏನೋ ಅನಾರೋಗ್ಯದಲ್ಲಿರುವವನಿಗೆ ರಕ್ತದ ಸಮಸ್ಯೆ ಬಂದಾಗ ಅವನಿಗೊಂದಷ್ಟು ರಕ್ತವನ್ನು ಕೊಡುವ ನಿಟ್ಟಿನಲ್ಲಿ ನಮ್ಮದು ಕೂಡ ಕೊಡುಗೆ ಇರಲಿ ಅಂತೇಳಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿ ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದೀರಿ. ಅಂದರೆ ನಾವು ಸಮಾಜದ ಎಲ್ಲ ಕೆಲಸದಲ್ಲಿ ನಮ್ಮ ಕೈ ಇದೆ, ನಾವು ಕೈ ಚಾಚ್ತಿದ್ದೇವೆ ಅಂತ ಹೇಳುವ ಒಂದು ಸಂದೇಶವನ್ನು ಇವತ್ತು ನೀವೆಲ್ಲ ಸಮಾಜಕ್ಕೆ ಸಾರಿದ್ದೀರಿ. ಅದಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ಅದರ ಜೊತೆಗೆ ಮಾಹಿತಿ ಕಾರ್ಯಾಗಾರ, ಯಾವುದು ಮಾಹಿತಿ ಅಂತ ಗೊತ್ತಿದೆ, ಮಾಡಬೇಕು, ಹೇಗೆ ಮಾಡಬೇಕು, ಎಷ್ಟು ಸಮಯ ಮಾಡ್ಬೋದು, ಇದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ. ಆರು ತಿಂಗಳಿಗೊಮ್ಮೆ ರಕ್ತದಾನ ಮಾಡಿದರೆ ಒಳ್ಳೆಯದು, ಆರೋಗ್ಯವಾಗಿರ್ತಾರೆ. ಇನ್ನು ರಕ್ತ ಮಾಡಿದಾಗ ನಮ್ಮಲ್ಲಿ ಕೆಟ್ಟ ರಕ್ತಗಳು ಹೋಗಿ ಒಳ್ಳೆಯ ರಕ್ತಗಳು ಉತ್ಪತ್ತಿಯಾಗುವ ಎನ್ನುವ ಬಗ್ಗೆ ಕಾರ್ಯಾಗಾರವನ್ನು ಮಾಡಲಿಕ್ಕೆ. ಕೆಲವರಿಗೆ ಹೆದರಿಕೆ ಆಗ್ತದೆ, ನಾನು ರಕ್ತ ಕೊಟ್ಟ ತಕ್ಷಣ ನನ್ನಿಂದ ಒಂದಿಷ್ಟು ರಕ್ತ ಕಡಿಮೆ ಆಗಿ ತಲೆ ತಿರುಗಿ ಬೀಳ್ಬೋದ ನಾನು, ಅಥವಾ ನನಗೇನಾದರೂ ಬೇರೆ ಜ್ವರ, ಶೀತ ಅಥವಾ ಇನ್ಯಾವುದು ಕಾಯಿಲೆ ಬರ್ಬೋದೆಂಬ ಭಾವನೆ, ಸಂಕುಚಿತ ಮನೋಭಾವ ಕೆಲವರಲ್ಲಿರ್ತದೆ. ಅದಕ್ಕೆ ಆ ಸಂಕುಚಿತ ಭಾವವನ್ನು ಬಿಟ್ಟು ವಿಕಸಿತವಾದ ಮನಸ್ಸಿನಿಂದ ನಾವು ಆರೋಗ್ಯವಾಗಿರ್ತೇವೆ, ಇನ್ನೊಬ್ಬ ಆರೋಗ್ಯನನ್ನು, ರೋಗಿಯನ್ನು ಉಳಿಸುವ ಒಂದು ಕೆಲಸವನ್ನು ನಾನು ಮಾಡ್ತಿದ್ದೇನೆ ಎನ್ನುವ ಕಾರ್ಯಾಗಾರವನ್ನು ಪಡ್ಕೊಂಡು ಅಲ್ಲಿ ರಕ್ತದಾನ ಮಾಡಿದಾಗ ಯಾವುದೇ ಹೆದರಿಕೆ ಇರುವುದಿಲ್ಲ. ನಾನು ಕೊಡ್ತಿರುವ ರಕ್ತ ಇನ್ನೊಬ್ಬನ ಜೀವವನ್ನು ಉಳಿಸ್ತದೆ ಎನ್ನುವ ತೃಪ್ತಿದಾಯಕವಾಗಿ ಆ ರಕ್ತದಾನವನ್ನು ಮಾಡ್ಬೋದು.
ಅಧಿಕಾರಿ ಸಂಘದ ಅಧ್ಯಕ್ಷರಾಯ್ತು, ಸೆಕ್ರೆಟರಿ ಆಯ್ತು, ನಮ್ದು ಸಹಭಾಗಿತ್ವ ಇದೆ. ಅಧಿಕಾರಿ ಸಂಘದ್ದು ಅಧ್ಯಕ್ಷ.